ನಾನು ನಸೀಮಾ ಅಂತ, ನಾನು ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಸೊ ನಮ್ಮಲ್ಲಿ ಮಷಿನ್ಸ್, ರೈತರಿಗೆ ಹೆಲ್ಪ್ ಆಗೋದು ಎಲ್ಲಾ ಮಷಿನ್ಸ್ ಗಳು ಅವೈಲೇಬಲ್ ಇದೆ. ಇದು ಬಂದ್ಬಿಟ್ಟು ನಮ್ಗೆ ರಾಗಿ ಕ್ಲೀನಿಂಗ್ ಮಷೀನ್. ನಿಮ್ಗೆ 2.5 HP motor ಅಲ್ಲಿ ಇರುತ್ತೆ. ಇದು ರಾಗಿ ಕ್ಲೀನಿಂಗ್ ಮಷಿನ್ ಸರ್. ಇದು ನಿಮ್ಗೆ 2.5 HP motor capacity ಇರುತ್ತೆ. ಪರ್ ಅವರ್ ಗಂಟೆಗೆ 500 kgs clean ಮಾಡ್ಕೊಡುತ್ತೆ. ಸೊ ನಿಮ್ಗೆ ಇಲ್ಲಿ 2 HP motor locate ಆಗಿರುತ್ತೆ, ಇಲ್ಲಿ ಹಾಫ್ HP motor locate ಆಗಿರುತ್ತೆ ಸರ್ ನಿಮ್ಗೆ. ಇದು ರಾಗಿ ಅಷ್ಟೇ ಅಲ್ಲ, ಮಿಕ್ಕಿದ್ದು ನೀವು ಸೀಡ್ಸ್ ಎಲ್ಲ ಕ್ಲೀನ್ ಮಾಡ್ಕೋಬಹುದು ಸರ್. ಇಲ್ಲಿರೋ ಮೆಶ್ ಇರುತ್ತಲ್ವಾ, ಇದು ಚೇಂಜ್ ಮಾಡ್ಕೊಂಡು ಬೇರೆ ಸೀಡ್ಸ್ ಕೂಡ ನೀವು ಕ್ಲೀನ್ ಮಾಡ್ಕೋಬಹುದು ಸರ್. ಇದು ಪರ್ ಅವರ್ಗೆ 500 kgs clean ಮಾಡ್ಕೊಡುತ್ತೆ.
ಎಷ್ಟು HP ಇದೆ?
2.5 HP motor ಬರುತ್ತೆ ಸರ್ ಇದು ನಿಮ್ಗೆ. ಸರ್, ಇದು ಟ್ರಿಪಲ್ ಹೆಡ್ ಪಲ್ವರೈಸರ್ ಮಷೀನ್. ಇದು ಅಕ್ಕಿ, ಗೋಧಿ, ರಾಗಿ, ಜೋಳ ಮತ್ತೆ ಮೆಣಸಿನ ಪೌಡರ್, ಮಸಾಲೆ ಪೌಡರ್ಗೆಲ್ಲ ಯೂಸ್ ಆಗುತ್ತೆ. ಸೊ ಇದು ಬಂದ್ಬಿಟ್ಟು ನಿಮ್ಗೆ ಹಿಟ್ಟಿಗೋಸ್ಕರ ಆಗೋದು ಸರ್. ಇದು ಡಬಲ್ ಚೇಂಬರ್ ಇರುತ್ತೆ ನಿಮ್ಗೆ. ಡಬಲ್ ಕಟಿಂಗ್ ಆಗಿ 100% ಫೈನ್ ಆಗಿ ಆಟ ಹೊರಗಡೆ ಬರುತ್ತೆ. ಸೊ ಇದು ಹಿಟ್ಟಿಗೋಸ್ಕರ ಈ ತರ ಇರುತ್ತೆ ಸರ್. ನಿಮ್ಗೆ ಡಸ್ಟ್ ಬರಲ್ಲ. ಆಮೇಲೆ ಮೇಲ್ಗಡೆ ನಿಮ್ಗೆ ಕ್ಲಾತ್ಸ್ ಬಂದಿರುತ್ತೆ, ಅದು ಹಿಟ್ಟೆಲ್ಲ ಕೂಲಿಂಗ್ ಆಗಿ ಕೆಳಗಡೆ ನಿಮ್ಗೆ ಬರುತ್ತೆ. ಡಸ್ಟ್ ಇರಲ್ಲ ಸರ್, ಯಾವ್ದೇ ತರ ಡಸ್ಟ್ ಇರಲ್ಲ. ಆಮೇಲೆ ಇದು ಚಿಲ್ಲಿಗೋಸ್ಕರ ಈ ತರ ಬರುತ್ತೆ ಸರ್. ಚಿಲ್ಲಿಗೋಸ್ಕರನೇ ಬೇರೆ ತರ ಕಸ್ಟಮೈಸ್ ಆಗಿರುತ್ತೆ. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಮೆಷಸ್ ಸಿಗುತ್ತೆ, ಹಾಕೋಬಹುದು ಸರ್. ನಿಮ್ಗೆ ಡಸ್ಟ್ ಬರಲ್ಲ, ಆಮೇಲೆ ಘಾಟ್ ಏನು ಬರಲ್ಲ. ಕ್ಲೀನ್ ಫುಲ್ ಹೀಟ್ ಕೂಲಿಂಗ್ ಆಗಿ ಹಿಟ್ಟು ಕೆಳಗಡೆ ಬರುತ್ತೆ ಸರ್ ನಿಮ್ಗೆ. Double head pulveriser flour mill machine. ಈ ಕಡೆ ಬಂದ್ಬಿಟ್ಟು ನಿಮ್ಗೆ ಮಸಾಲಾ ಚಿಲ್ಲಿಗೋಸ್ಕರ ಯೂಸ್ ಮಾಡ್ಕೊಳ್ಳೋದು. ಇದು ಬಂದ್ಬಿಟ್ಟು ನಿಮ್ಗೆ ಹಿಟ್ಗೋಸ್ಕರ ಯೂಸ್ ಮಾಡ್ಕೊಳ್ಳೋದು. ಇದು 10 HP motor ಬರುತ್ತೆ, 15 HP motor ಬರುತ್ತೆ. 10 HP motor ಹಾಕಿದ್ರೆ ಎರಡರಲ್ಲಿ ಯಾವ್ದಾದ್ರು ಒಂದ್ ರನ್ ಮಾಡ್ಕೋಬಹುದು. ಅದೇ 15 HP motor ಹಾಕಿದ್ರೆ ಎರಡು ಒಂದೇ ಸರಿಯಾಗಿ ರನ್ ಮಾಡ್ಕೋಬಹುದು ಸರ್. ಇದಕ್ಕೂ 10 HP motor ಬರುತ್ತೆ, ಆಮೇಲೆ 15 HP motor ಬರುತ್ತೆ ಸರ್. 15 HP motor ಹಾಕಿದ್ರೆ ಈ ಮೂರಲ್ಲಿ ಎರಡು ಯಾವ್ದಾದ್ರು ಎರಡು ರನ್ ಮಾಡ್ಕೋಬಹುದು. ಅದೇ 10 HP motor ಹಾಕಿದ್ರೆ ಮೂರಲ್ಲಿ ಒಂದ್ ರನ್ ಮಾಡ್ಕೋಬಹುದು. ಒಂದಾದ್ಮೇಲೆ ಒಂದು ಬೆಲ್ಟ್ ಚೇಂಜ್ ಮಾಡ್ಕೊಂಡು ರನ್ ಮಾಡ್ಕೋಬಹುದು ಸರ್. ಸರ್, ಇದು ಆಯಿಲ್ ಮಷಿನ್ 3 HP motor capacity ಬರುತ್ತೆ ನಿಮ್ಗೆ. ಇದು ವಾಗೈ ವುಡನ್ ಇಂದ ಮಾಡಿರೋದು ಸರ್. ಇದು ವಾಗೈ ಮರದಿಂದ ಮಾಡಿರೋದು. ಪರ್ ಅವರ್ ನಿಮ್ಗೆ 20ರಿಂದ 25 ಕೆಜಿ ಹಾಕೋಬಹುದು ಸರ್. ಇದು ಕೋಲ್ಡ್ ಪ್ರೆಸ್, ಹೀಟ್ ಬರಲ್ಲ. ಆಮೇಲೆ ಆಯಿಲ್ ತುಂಬಾ ದಿವಸ ಸ್ಟೋರ್ ಮಾಡಿ ಇಡ್ಬೋದು ಸರ್. ಆಮೇಲೆ ಸ್ಮೆಲ್ ಏನು ಆಗಲ್ಲ ಸರ್ ಇದು ನಿಮ್ಗೆ. ಈ ತರದೇ ನಿಮ್ಗೆ ಮೆಟಲ್ ಅಲ್ಲೂ ಬರುತ್ತೆ ಸರ್. 10 HP available ಇದೆ, 5 HP available ಇದೆ ಸರ್.
ಸಬ್ಸಿಡಿ ಏನು ಸಿಗುತ್ತಾ ಈ ಮಿಷಿನರ್ಸ್ಗೆ?
ಸರ್, ಇದು ರಾಗಿ ಕ್ಲೀನಿಂಗು, ಆಮೇಲೆ ಡಬಲ್ ಹೆಡ್ ಫ್ಲೋರ್ ಮಿಲ್ಸ್ ಎಲ್ಲ ಸಬ್ಸಿಡೀಸ್ ಎಲ್ಲ ಅವೈಲೇಬಲ್ ಇದೆ ಸರ್. ಆಮೇಲೆ ಮಿಕ್ಕಿ ಎಲ್ಲ ಮಿಷಿನ್ಸ್ಗೂ ನಮ್ಮಲ್ಲಿ ಲೋನ್ ಕೂಡ ಅವೈಲೇಬಲ್ ಇದೆ
ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ಬರುತ್ತೆ ಸಬ್ಸಿಡಿ?
ಸರ್. ಇದು ಕೃಷಿ ಇಲಾಖೆಯಲ್ಲಿ ಸರ್.
Single head attach bullet plate mill sir. ಇದು ನುಚ್ಚು ಹೊಡೆಯೋದಕ್ಕೋಸ್ಕರ ಯೂಸ್ ಮಾಡ್ತಾರೆ. ಇದು ಬುಲೆಟ್ ಪ್ಲೇಟ್ ಮಿಲ್ ಅಂತ ಓಲ್ಡ್ ಜಾಸ್ತಿ ಜನ ಕೇಳಿದ್ರೆ ಇದು ನುಚ್ಚು ಹೊಡೆ, ಅಕ್ಕಿ ಗೋಧಿ ಜೋಳಕ್ಕೆಲ್ಲ ನುಚ್ಚು ಹೊಡಿತಾರಲ್ಲ, ಅದಕ್ಕೋಸ್ಕರ ಯೂಸ್ ಮಾಡ್ತಾರೆ. ಇದು ಬಂದ್ಬಿಟ್ಟು ಫ್ಲೋರ್ಗೋಸ್ಕರ ಸರ್, ಹಿಟ್ಟಿಗೋಸ್ಕರ ಯೂಸ್ ಮಾಡ್ಕೋತಾರೆ. ಇದಕ್ಕೆ 10 HP motor ಬರುತ್ತೆ ಸರ್. ಇದಕ್ಕೆ ಮಷಿನ್ಸ್ ಗಳು ಸಿಗುತ್ತೆ. ಆಮೇಲೆ ನಮ್ಮಲ್ಲಿ ಲೋನ್ಸ್, ಆಮೇಲೆ ಸಬ್ಸಿಡಿ ಕಮ್ಸ್ ಲೋನ್ಸ್ ಇರುತ್ತೆ. ಆಮೇಲೆ ಕೃಷಿ ಇಲಾಖೆಯಿಂದ ಸಬ್ಸಿಡಿ ಕೂಡ ಅವೈಲೇಬಲ್ ಇರುತ್ತೆ ಸರ್. ನಿಮ್ಗೆ ಹೆಚ್ಚಿನ ಮಾಹಿತಿಗಾಗಿ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ನಮ್ ಬ್ರಾಂಚ್ ಬಂದ್ಬಿಟ್ಟು SS Machineries flour mill manufacturer company sir ನಮ್ದು. ಇದು ಕಾಂಟ್ಯಾಕ್ಟ್ ನಂಬರ್ ಬಂದ್ಬಿಟ್ಟು ಆ ಡಿಸ್ಪ್ಲೇ ಆಗ್ತಾ ಇದೆ, ಅದು ಕಾಂಟ್ಯಾಕ್ಟ್ ಮಾಡಿ ಸರ್. Thank you sir. ಇದು ಕಮರ್ಷಿಯಲ್ ಪರ್ಪಸ್ಗೂ ಯೂಸ್ ಆಗುತ್ತೆ, ಆಮೇಲೆ ಮನೆ ಪರ್ಪಸ್ಗೂ ಯೂಸ್ ಆಗುತ್ತೆ ಸರ್. ಟೂ ಅಕ್ಕಿ, ಗೋಧಿ, ರಾಗಿ, ಜೋಳ ಎಲ್ಲಾನು ಹಾಕೋಬಹುದು. ಮಿನಿ ಕಮರ್ಷಿಯಲ್ ಹೇಗೆ ಅಂದ್ರೆ, ಸೊ ಚಿಕ್ಕ ಚಿಕ್ಕ ಮನೆಗಳ ಅಥವಾ ಒಂದ್ ಏನೋ ಅಪಾರ್ಟ್ಮೆಂಟ್ಸ್ ಇರುತ್ತಲ್ವಾ, ಸೊ ಸ್ವಲ್ಪ ಸ್ವಲ್ಪ ಇರುತ್ತಲ್ವಾ, ಅವ್ರಿಗೆಲ್ಲ ಯೂಸ್ ಆಗುತ್ತೆ ಸರ್ ಇದು. ಆಮೇಲೆ ಇದು 2 in 1 pulveriser ಅಂತ ಬರುತ್ತೆ. ಇದು ಸಿಂಗಲ್ ಕಟರ್ ಅಲ್ಲಿ ಇರುತ್ತೆ ಸರ್. ಚಿಲ್ಲಿ ಮಸಾಲ ಆದ್ರೆ, ಚಿಲ್ಲಿ ಆದ್ರೆ 2 ಟೈಮ್ಸ್ ಹಾಕೋಬಹುದು, ಮಿಕ್ಕಿದ್ದೆಲ್ಲ ಒಂದೇ ಸರಿಗೆ ಫುಲ್ ಫೈನ್ ಆಗಿ ಆಟ ಹೊರಗಡೆ ಬರುತ್ತೆ. ಇದು 2 in 1 pulveriser fully stainless steel ಅಲ್ಲಿ ಇರುತ್ತೆ. ಇದು ಬಂದ್ಬಿಟ್ಟು ನಿಮ್ಗೆ 2 in 1 oil mini oil mill ಅಂತ ಹೇಳ್ಬಿಟ್ಟು ಮಿನಿ ಕಮರ್ಷಿಯಲ್ಗೋಸ್ಕರನು ಯೂಸ್ ಆಗುತ್ತೆ, ಸೊ ಮನೆಗೋಸ್ಕರನು ಯೂಸ್ ಆಗುತ್ತೆ ಸರ್. ನಮ್ಮಲ್ಲಿ ಹಾಫ್ HP ಇಂದ ಸ್ಟಾರ್ಟ್ ಆಗುತ್ತೆ ಸರ್. ಹಾಫ್ HP ಇಂದ ಹಿಡಿದು 5 HP ವರೆಗೂ ಈ ತರದ ಆಯಿಲ್ ಮಿಲ್ ಅವೈಲೇಬಲ್ ಇದೆ ಸರ್.
ರಾಗಿ ಕ್ಲೀನಿಂಗ್ ಮಿಷನ್ 3 HP motor ಬರುತ್ತೆ, ಮತ್ತೆ 2.5 HP motor ಬರುತ್ತೆ ಇದ್ರೊಳಗಡೆ. ಇದೇನಂದ್ರೆ ಒನ್ ಟೈಮ್ ಬಂದ್ಬಿಟ್ಟು 5 ಫಿಲ್ಟರ್ ಕ್ಲೀನಿಂಗ್ ಆಗುತ್ತೆ. ಒನ್ ಟೈಮ್ ಬಂದ್ಬಿಟ್ಟು 500 kgs ಇರುತ್ತೆ ಇದ್ರೊಳಗಡೆ. 500 kgs ಕೃಷಿ ಇಲಾಖೆಯಿಂದನೂ ಸಬ್ಸಿಡಿ ಇದೆ, ಮತ್ತೆ ನಾವು ಲೋನ್ ಕಮ್ ಸಬ್ಸಿಡಿನೂ ಮಾಡಿಸ್ಕೊಡ್ತೀವಿ ಇದ್ರೊಳಗಡೆ. ಇದು ಮಲ್ಟಿ ಕ್ಲೀನಿಂಗ್ ಬರುತ್ತೆ ನಿಮ್ಗೆ ಇದ್ರೊಳಗಡೆ. ನೀವು ಆಮೇಲೆ ಗ್ರೈನ್ಸ್ ಕ್ಲೀನ್ ಮಾಡ್ಕೋಬಹುದು. ರಾಗಿ ಮೇನ್ ಆಗಿ ರಾಗಿಗೆ ಅಂತ ಇರುತ್ತೆ ಅದು. ಇದು ಬಂದ್ಬಿಟ್ಟು 2.5 HP motor ಇದೆ ನಮ್ಮಲ್ಲಿ. ಇನ್ನು 3 HP ಇನ್ನೂ ಅವೈಲೇಬಲ್ ಇದೆ ನಮ್ಮಲ್ಲಿ.
ಸಬ್ಸಿಡಿ ಎಷ್ಟು ಸಿಗುತ್ತೆ ಸರ್?
ಇದು ಸಬ್ಸಿಡಿ ಬಂದ್ಬಿಟ್ಟು ಕೃಷಿ ಇಲಾಖೆಯಲ್ಲಿ ಸಬ್ಸಿಡಿನೂ ಇದೆ, ಮತ್ತೆ ಇದರಲ್ಲಿ ಇದೆ ಸಬ್ಸಿಡಿ. ನಮ್ಗೆ ಏನಿದೆ ಇದ್ರಲ್ಲಿ ಹೇಳ್ತೀವಿ ನಾವು ಪ್ರಧಾನ ಮಂತ್ರಿ ಸ್ಕೀಮ್ಗಳಲ್ಲಿ ಅಂತ ಹೇಳ್ತೀವಿ. ಅದ್ರಲ್ಲಿ ತಗೊಂಡ್ರೆ ನಿಮ್ಗೆ 50% ಸಬ್ಸಿಡಿ ಇರುತ್ತೆ. ಇದ್ರೊಳಗಡೆ ಬಂದ್ರೆ ಫಾರ್ಮರ್ಗೆ 50% ಇರುತ್ತೆ ಸಬ್ಸಿಡಿ. ಜನರಲ್ 50 ಇರುತ್ತೆ, 90% ಇದರಲ್ಲಿ ಇರುತ್ತೆ. 1 ಲಕ್ಷ ಸಬ್ಸಿಡಿ ಅವರು ಫಾರ್ಮರ್ ಕೊಡ್ತಾರೆ ವರ್ಷದಲ್ಲಿ. ಡಬಲ್ ಹೆಡೆಡ್ ಪಲ್ವರೈಸರ್ ಮಿಷನ್ಸ್ ಅಂತ ಹೇಳಿ, ಇದು ಡಬಲ್ ಸೈಡ್ ಇರೋದ್ರಿಂದ ಪ್ರಾಫಿಟ್ ಬೆನಿಫಿಟ್ ಏನಂದ್ರೆ ಒಂದು 15 HP motor ಹಾಕೊಂಡ್ರೆ 2 ಇನ್ 1, ಒಂದ್ ಎರಡು ಸರಿಗೆ ಎರಡು ಓಡಿಸ್ಬೋದು ನಾವು ಈ ಮಿಷನ್ಗಳಲ್ಲಿ. ಇದು ಡಬಲ್ ಹೆಡ್ ಅಲ್ಲಿ ಒಂದ್ ಕಡೆ ಅಕ್ಕಿ, ಗೋಧಿ, ರಾಗಿ ಇರುತ್ತೆ, ಒಂದ್ ಧನಿಯಾ, ಮೆಣಸಿನಕಾಯಿ ಇರುತ್ತೆ. ಇದನ್ನು ನಿಮ್ಗೆ ಕೃಷಿ ಇಲಾಖೆಯಲ್ಲಿ 10 HP motor ಅಂತ ಸಬ್ಸಿಡಿನೂ ಸಿಗುತ್ತೆ ಇದ್ರೊಳಗಡೆ. ಇದರಲ್ಲಿ ಒಂದ್ರಲ್ಲಿ ಅಕ್ಕಿ, ಗೋಧಿ, ರಾಗಿ ಇರುತ್ತೆ, ಇನ್ನೊಂದ್ ಕಡೆ ಧನಿಯಾ, ಮೆಣಸಿನಕಾಯಿ ಇರುತ್ತೆ. ನೀವು ನೋಡ್ಕೋಬಹುದು, ಅಲ್ಲಿ 4 ಬೆಲ್ಟ್ ಕೊಟ್ಟಿರ್ತೀವಿ. 2 ಇನ್ 1 15 HP motor ಹಾಕಿದ್ರೆ ನಿಮ್ಗೆ ಎರಡು ರನ್ ಆಗುತ್ತೆ ಇದ್ರೊಳಗಡೆ. ಎರಡು ರನ್ ಆಗುತ್ತೆ ಇದ್ರೊಳಗಡೆ ನಿಮಗೆ. ಒಂದ್ರಲ್ಲಿ ಮೆಣಸಿನಕಾಯಿಗೆ, ಒಂದು ಅಕ್ಕಿ, ಗೋಧಿ, ರಾಗಿ ಇರುತ್ತೆ. ಇದು ನಿಮಗೆ ಇದರಲ್ಲೂ ಸಬ್ಸಿಡಿ ಇದೆ. ಕೃಷಿ ಇಲಾಖೆಯಲ್ಲೂ 50% ಸಬ್ಸಿಡಿ ಇದೆ, ಮತ್ತೆ ಲೋನ್ ಕಮ್ ಸಬ್ಸಿಡಿನೂ ಮಾಡಿಸ್ಕೊಡ್ತೀವಿ ನಾವು. ಇದರಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ರೆ ಕಂಪ್ನಿ ಕಾಂಟ್ಯಾಕ್ಟ್ ಮಾಡ್ಬೋದು. ಇದರಲ್ಲಿ ಇದೆ SS machineries, ಪೀಣ್ಯದಲ್ಲಿ ಓನ್ ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿ ಇದೆ ಅದು. ಇದಕ್ಕೆ ನೀವು ಕಾಂಟ್ಯಾಕ್ಟ್ ಮಾಡಿ, ನಾವು ನಿಮ್ಗೆ ಏನಿದೆ ಸಬ್ಸಿಡಿ ಎಲ್ಲ ನಾವು ಯಾವ ಥರ ಮಾಡಿಸ್ಬೇಕಂತ ನಾವು ಹೇಳ್ಕೊಡ್ತೀವಿ. ಕರ್ನಾಟಕದಲ್ಲಿ ಎಲ್ಲ ಕಡೆನೂ ಎಲ್ಲ ಜಿಲ್ಲೆಗಳ ಸಬ್ಸಿಡಿ ಸಿಗುತ್ತೆ ನಿಮಗೆ.
ಸರ್, ಏನಿದು ಎಲ್ಲ ವುಡ್ಡಲ್ಲಿ ಮಾಡಿದ್ರಾ? ಏನಿದು?
ಸರ್, ಇದು ವುಡ್ ಕಲರ್ ಇದೆ. ಇದ್ರೊಳಗಡೆ ನೋಡಿ, ವುಡ್ ಇದೆ. ಇದ್ರೊಳಗಡೆ ವುಡ್ ಏನಿದೆ ಅದು ಕೋಲ್ಡ್ ಪ್ರೆಸ್. ಇದನ್ನ ಕೋಲ್ಡ್ ಪ್ರೆಸ್ ಅಂತ ಹೇಳ್ತೀವಿ. ಇದ್ರೊಳಗಡೆ ಬರೋ ಎಣ್ಣೆ ಎಲ್ಲ ನೀವು ಪ್ಯೂರ್ ಆಗಿರುತ್ತೆ. ಈಗ ಹಳೆ ಕಾಲದಲ್ಲಿ ನಾವೇನ್ ಗಾಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ವಿ, ಎತ್ತುಗಳು ಕಟ್ಬಿಟ್ಟು ಏನು ಹೊಡಿತಾ ಇದ್ರು, ಅದೇ ತರನೇ ಅದೇ ಕಾನ್ಸೆಪ್ಟ್ ಅಲ್ಲೇ ನಾವು ಈ ಮಿಷನ್ ನ ತಯಾರು ಮಾಡಿರೋದು ಸರ್. ಇದರಲ್ಲಿ ಇದು 3 HP motor ಅಲ್ಲಿ ನಮ್ಗೆ ಸಿಗುತ್ತೆ. ನಿಮ್ಗೆ 3 HP, 2 HP motor ಅಲ್ಲಿ ಸಿಗುತ್ತೆ. ಇದರಲ್ಲಿ ಹೀಟ್ ಪ್ರೆಸ್ ಅಂತ ಬರುತ್ತೆ. ಇದ್ರೊಳಗಡೆ ಆಮೇಲೆ ಮೆಟಲ್ದು ಬರುತ್ತೆ, ಮೆಟಲ್ ಪ್ರೆಸ್. ಅದು ಬಂದ್ಬಿಟ್ಟು ನಿಮ್ಗೆ 5 HP ಸಿಗುತ್ತೆ. ಮತ್ತೆ 10 HP ಇದೆ ಇದ್ರೊಳಗಡೆ. ನೋಡ್ಬೋದು, ಇದು ನಿಮ್ಮ ಮಿಷನ್ಸ್ 10 HP ಇದೆ. ಈ ತರ ಮಿಷನ್ಸ್ ಎಲ್ಲ 10 HP ಬರುತ್ತೆ. ಅದು ಹೆವಿ ಬರುತ್ತೆ ಮಿಷನ್ಸ್. ಅದು ನೀವು ಒಂದು ಗಂಟೆಗೆ ಬಂದ್ಬಿಟ್ಟು 50ರಿಂದ 60 ಕೆಜಿ ಆಗುತ್ತೆ 10 HP. ಇದರಲ್ಲಿ 3 HP ಬಂದ್ಬಿಟ್ಟು 25ರಿಂದ 30 ಕೆಜಿ ಆಗುತ್ತೆ. ಇದರಲ್ಲಿ ನಿಮಗೆ ಪ್ರಧಾನ ಮಂತ್ರಿ ಯೋಜನೆ ಲೋನ್ ಕಮ್ ಸಬ್ಸಿಡಿ ಎರಡು ಇದೆ ನಿಮ್ಗೆ. ಇದ್ರೊಳಗಡೆ ಲೋನು ಸಿಗುತ್ತೆ ಮತ್ತೆ ಸಬ್ಸಿಡಿನೂ ಸಿಗುತ್ತೆ. ನೀವು ನೋಡ್ಬೋದು, ವುಡ್ ಕಲರ್ ನ್ಯಾಚುರಲ್ ಆಗಿದೆ ಎಲ್ಲ. ಆಯಿಲ್ ಬಂದ್ಬಿಟ್ಟು ಅದನ್ನು ಪ್ಯೂರ್ ಆಗಿರುತ್ತೆ, ಎಲ್ಲ ನ್ಯಾಚುರಲ್ ಆಗಿರುತ್ತೆ oil. Triple headed multipurpose, triple headed pulveriser machines ಅಂತ ಹೇಳ್ತೀವಿ. ಮೂರು ಮಿಷನ್ಸ್ ಒಂದರಲ್ಲೇ ಇರುತ್ತೆ. 3 ಇನ್ 1 ಮಿಷನ್ಸ್ ಅಂತ ಹೇಳ್ತೀವಿ. ನೋಡಿ, ಇದರಲ್ಲಿ ಒಂದರಲ್ಲಿ ಧನಿಯಾ ಮೆಣಸಿನಕಾಯಿಗೆ ಅಂತ ಇರುತ್ತೆ, ಒಂದ್ರಲ್ಲಿ ಅಕ್ಕಿ ಗೋಧಿಗೆ ಇರುತ್ತೆ, ಒಂದ್ರಲ್ಲಿ ರಾಗಿಗೆ ಇರುತ್ತೆ. ಯಾವುದೇ ತರದ ಕಲರ್ ನ ಮಿಕ್ಸ್ ಆಗಲ್ಲ, ಒಂದೇ ಸಪ್ರೇಟ್ ಸಪ್ರೇಟ್ ಇರುತ್ತೆ ಎಲ್ಲದಕ್ಕೂ. ಯಾವ ಹಿಟ್ಟನ್ನು ಮಿಕ್ಸ್ ಆಗಲ್ಲ, ಒನ್ ಟೈಮ್ ಒಂದ್ ರನ್ ಆಗುತ್ತೆ. ಇದಕ್ಕೂ ಮಿಷನ್ಸ್ ನಿಮಗೆ ಕೃಷಿ ಇಲಾಖೆಯಲ್ಲಿ ಸಬ್ಸಿಡಿ ಇದೆ, ಎಲ್ಲ ತಾಲೂಕಲ್ಲಿ ಸಬ್ಸಿಡಿ ಇದೆ, ಜಿಲ್ಲೆಗಳಲ್ಲಿ ಇದೆ. ಇದಕ್ಕೆ ಲೋನು ಮತ್ತೆ ಸಬ್ಸಿಡಿ ಎರಡೂ ಸಿಗುತ್ತೆ. ಇದಕ್ಕೂ ನೀವು ನೋಡ್ಬೋದು, ಒಂದ್ ಮಿಷನ್ ಹಾಕೊಂಡ್ಬಿಟ್ರೆ ಸಾಕು, ಎಲ್ಲಾ ನೀವು ಒಂದ್ರಲ್ಲೇ ಮಾಡ್ಬೋದು. ಒಂದ್ರಲ್ಲಿ ಅಕ್ಕಿ ಗೋಧಿಗೆ ಅಂತ ಕೊಡ್ತೀವಿ, ಒಂದ್ ರಾಗಿಗೆ ಅಂತ ಸಪ್ರೇಟ್ ಕೊಡ್ತೀವಿ. ಈ ಉತ್ತರ ಕರ್ನಾಟಕ ಅಂತ ಹೋದ್ರೆ ನಿಮ್ ಜೋಳ ಹೊಡ್ಕೋಬಹುದು. ಒಂದ್ರಲ್ಲಿ ಅಕ್ಕಿ ಗೋಧಿ, ಒಂದ್ರಲ್ಲಿ ಜೋಳ, ಒಂದ್ರಲ್ಲಿ ಧನಿಯಾ ಮೆಣಸಿನಕಾಯಿ ಆಗುತ್ತೆ. 10 HP motor ಬರುತ್ತೆ. ಈ ಮಿಷನ್ಸ್ಗೆ ನೀವು 15 HP motor ಹಾಕೊಂಡ್ಬಿಟ್ರೆ ನೀವು ಎರಡು ಸೇರಿಸಿ ಒಂದ್ರಲ್ಲೇ ರನ್ ಮಾಡ್ಬೋದು. ನೀವು ಎರಡು ಮಿಷನ್ಸ್ ಒಂದ್ರಲ್ಲೇ ಮಾಡ್ಬೋದು ಸರ್. ಇದ್ರಲ್ಲಿ ನೋಡ್ತೀರಾ, ಎಲ್ಲ ಮೂರು ಮಿಷನ್ಸ್ ಒಂದ್ರಲ್ಲೇ ಬರುತ್ತೆ. ಹೆವಿ ಮಿಷನ್ಸ್ ಬರುತ್ತೆ ಸರ್. ಇದು ಬಂದ್ಬಿಟ್ಟು ಹಳೆ ಟೈಪ್, ಓಲ್ಡ್ ಟೈಪ್. ಇದ್ರಲ್ಲೆಲ್ಲ ನೋಡಿರ್ತೀರಿ ಎಲ್ಲ ಕಡೆನೂ. ಇದ್ರೆಲ್ಲ ಪ್ಲೇಟ್ ಬರೋದು, ಇದು ಹೆವಿ ಹೀಟ್ ಬರೋದು. ಹಿಟ್ಟು ಒಳಗಡೆ ಇದರಲ್ಲಿ ಹೀಟ್ ಬರುತ್ತೆ ಅಂತ ಹೇಳ್ಬಿಟ್ಟು ಕಸ್ಟಮರ್ ಬಹಳ ಲೈಕ್ ಮಾಡ್ತಾ ಇರ್ಲಿಲ್ಲ. ಇವಾಗ ಇದೇ ಕಾನ್ಸೆಪ್ಟ್ ಅಲ್ಲಿ ನಾವು ಪಲ್ವರೈಸರ್ ಅಂತ ಕೊಡ್ತೀವಿ. ಪಕ್ಕಕ್ಕೆ ಪಲ್ವರೈಸರ್ ಮಿಷನ್ಸ್ ಇದೆ ನೋಡಿ. ಅದ್ರೊಳಗಡೆ ಹೀಟ್ ಬರಲ್ಲ, ಒಂದೇ ಸರ್ತಿಗೆ ಫೈನ್ ಪೌಡರ್ ಬರುತ್ತೆ. ಇದು ಫಿಲ್ಟರ್ ಮಾಡೋ ಅವಶ್ಯಕತೆ ಇರಲ್ಲ ಇದ್ರೊಳಗಡೆ. ಇದ್ರ ಬದಲಿಗೆ ಇದು ಬರುತ್ತೆ ನೋಡಿ, ಪಲ್ವರೈಸರ್ ಅಂತ. ಇದ್ರೊಳಗಡೆ ನಾವು ಫಿಲ್ಟರ್ ಮಾಡೋ ಅವಶ್ಯಕತೆ ಇರಲ್ಲ. ಇದು ಒಂದೇ ಸರ್ತಿಗೆ grind full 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 fine powder ಬರುತ್ತೆ. ಆಮೇಲೆ ಡಸ್ಟ್ ಬರಲ್ಲ ಇದ್ರೊಳಗಡೆ. ನಾವು 2 ಇನ್ 1 ಕೊಟ್ಟಿರೋದೇನಂದ್ರೆ, ಒಂದ್ ಕಡೆ ಅಕ್ಕಿ ಗೋಧಿ ರಾಗಿ ಇರುತ್ತೆ, ಇನ್ನೊಂದು ಬಂದು ನುಚ್ಚಿಗಿರುತ್ತೆ, ನುಚ್ಚು ಮಾಡಕ್ಕಿರುತ್ತೆ. ಈ ಮಿಷನ್ಸ್ ಹಳೇದು ನಾವು ಕೊಟ್ಟಿರೋದು ನುಚ್ಚು ಮಾಡಕ್ಕೆ. 10 HP motor ಇರುತ್ತೆ. ಒನ್ ಟೈಮ್ ಒಂದ್ ಮಿಷನ್ ಓಡುತ್ತೆ ಇದ್ರೊಳಗಡೆ. 10 HP motor ಕೊಟ್ಟಿರ್ತೀವಿ. ಒಂದ್ ಕಡೆ ನುಚ್ಚು ಮಾಡ್ಕೋಬಹುದು, ಇನ್ನೊಂದ್ ಕಡೆ ಪೌಡರ್ ಮಾಡ್ಕೋಬಹುದು. ನೋಡಿ ಸರ್, SS machineries ಅಂತ own manufacturing company, state and central approved ಇದೆ ಸರ್. ಇದ್ರೊಳಗಡೆ ಕೃಷಿ ಇಲಾಖೆಯಲ್ಲಿ ನಿಮ್ಗೆ ಸಬ್ಸಿಡಿನೂ ಸಿಗುತ್ತೆ. ನೀವು ಕಾಲ್ ಮಾಡ್ಬೋದು. 9880323560 ಅಂತಾನಿದೆ, 9916981793 ಈ ನಂಬರ್ಗೆ ನೀವು ಕಾಲ್ ಮಾಡ್ಬೋದು. ಎನಿ ಟೈಮ್ ಮಾಡಿ ಸರ್, ನೀವು ಇಲ್ಲಿ ಸರ್ವಿಸ್ ಕೊಡ್ತಾರೆ. ಎನಿ ಟೈಮ್ ಎಲ್ಲ ಜಿಲ್ಲೆಗಳಲ್ಲೂ ಸರ್ವಿಸ್ ಇರುತ್ತೆ. ಸರ್ವಿಸ್ ಕಮ್ ಮಿಷನ್ಸ್ ಎಲ್ಲ ಜಿಲ್ಲೆಗಳಲ್ಲಿ, ಕೆಲವೊಂದು ಜಿಲ್ಲೆಗಳಲ್ಲಿ ಬ್ರಾಂಚ್ಗಳು ಇದಾವೆ, ನೋಡ್ಕೊಂಡು ಬರ್ಬೋದು ಸರ್. ಕಾಂಟ್ಯಾಕ್ಟ್ ಮಾಡಿ ಸರ್, ನೀವು ಕಾಲ್ ಮಾಡಿ.
Okay, thank you sir.
SS Machineries, Peenya second stage, manufacturing unit ಇರೋದು ಪೀಣ್ಯ ಸೆಕೆಂಡ್ ಸ್ಟೇಜ್, ಬೆಂಗಳೂರು.